Hello friends, welcome back to Bullet Fairu channel. ನಾನು ನಿಮ್ಗೆ ಇವತ್ತು ಬಾಡಿಗೆ ಆದಾಯ ಬರುವಂತಹ ಮನೆಗಳನ್ನ ತೋರ್ಸೋಕೆ ಬಂದಿದ್ದೀನಿ. ಇದು south and east corner, 30x40 BDA, Anjanapura 9th Block. ಇದೇನು ನೋಡ್ತಿದ್ದೀರಾ portion east face, 30 feet road. ಹಾಗೆ ಈ ಕಡೆ 30 feet road, south face. ಎರಡು ಕಡೆಯೂ ಗೇಟ್ಗಳಿದ್ದಾವೆ, ಒಂದು ಮತ್ತು ಎರಡು, ಟೋಟಲ್ 3 ಗೇಟ್ಗಳಿದೆ. ಸ್ಟ್ರಕ್ಚರ್ ಪೇಂಟಿಂಗು. ಪ್ರತಿಯೊಂದು ಫ್ಲೋರ್ಗೂ 2 2 BHK ಮಾಡಿದ್ದಾರೆ. ಗ್ರೌಂಡ್ ಫ್ಲೋರಲ್ಲಿ 1 BHKನೇ ಮಾಡಿರುವಂಥದ್ದು. ಟೋಟಲ್ 5 ಮನೆಗಳು ಇದ್ದಾವೆ. South east corner, okay. East face gate, set back ಬಿಟ್ಟಿದ್ದಾರೆ. ಅಲ್ಲಿಗೂ ಹೋಗೋದಕ್ಕೆ ಒಂದು ಪುಟಾಣಿ ಗೇಟು ಮತ್ತು ಇನ್ಬಿಲ್ಟು ಕೂಡ ಹೋಗ್ಬೋದು. ಇಲ್ಲಿ ನೋಡಿ, ಇಲ್ಲಿ sump ಇದೆ, Borwell ಇದೆ, ಮತ್ತು kaveri point. Parking layout ಇದು. ಪಾರ್ಕಿಂಗಲ್ಲಿ ಏನೇನಿದೆ ಅಂತ ಹೇಳ್ತಾ ಹೋಗ್ತೀನಿ. ಈಗ ಸ್ಟೇರ್ ಕೇಸಿಗೆ ಹೋಗ್ಬೇಕಂದ್ರೆ ಈಸ್ಟ್ ಕಡೆಯಿಂದ ಈ ಕಡೆಯಿಂದ ಹೋಗಬೇಕು, ಅಂದರೆ ಸ್ಟೇರ್ ಕೇಸಿಂದ ಅಥವಾ lift ಪ್ರಾವಿಷನ್ ಇಲ್ಲಿದೆ. ಇದ್ರ ಹಿಂದ್ಗಡೆಗೆ ಇದು ನೋಡಿ, ಇದು ಸೆಟ್ ಬ್ಯಾಕ್ ಬಿಟ್ಟಿದ್ದೀವಲ್ಲ, ಒಳಗಡೆಯಿಂದನೂ ಕೂಡ ಗೇಟ್ ಕೊಟ್ಟಿದ್ದೀವಿ, because set back utilise ಮಾಡ್ಕೊಳ್ಳೋದಕ್ಕೋಸ್ಕರ. ಹಾಗೆ ಇಲ್ಲಿ Parking ಲೇಔಟು, ಒಂದು 3 ಕಾರ್ಗಳನ್ನ ನಿಲ್ಲಿಸ್ಕೋಬೋದು. ಮತ್ತು 1 BHK ಕೂಡ ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿದೆ. ಅದಕ್ಕಿಂತ ಮುಂಚೆ ನೋಡಿ, ಇಲ್ಲಿ ಒಂದು, ಹಾಗೆ ಇಲ್ಲಿ ಎರಡು ಥರ ನಿಂತ್ಕೋಬೋದು. ನನ್ನ ಪ್ರಕಾರ 3 ನಿಂತ್ಕೊಂಡು ಟೂ ವೀಲರ್ಗಳು ನಿಲ್ಸೋದಕ್ಕೂ ಜಾಗ ಬೇಕು, ಹಾಗಾಗಿ ಅಷ್ಟೇ, 4 ಕಾರ್ ನಿಂತ್ಕೊಳ್ಳೋಕ್ಕಾಗಲ್ಲ. ಈ ಕಡೆಯೂ CNC cutting, MS gate ಕೊಟ್ಟಿದ್ದಾರೆ, 4 ಫೋಲ್ಡಬಲ್ ಸಿಗುತ್ತೆ. ಎಲ್ಲ ಮನೆಗಳಿಗೂ ಸಪ್ರೇಟಾಗಿ ಎಲೆಕ್ಟ್ರಿಕ್ ಮೀಟರ್ ಇದೆ. ಇದೊಂದು Parking ಲುಕ್ಕು. Borwell ಇದೆ, sump ಇದೆ, ಕಾವೇರಿ ಇದೆ, ನಲ್ಲಿ ಪಾಯಿಂಟ್ ಎಲ್ಲ ಇದೆ. ಓಕೆ, ರೆಂಟಲ್ ಪರ್ಪಸ್ಸು ತಿಂಗಳಿಗೆ ಏನಿಲ್ಲ ಅಂದ್ರೂ 30,000 ರೂಪಾಯಿ ಅಲ್ಲ, 3 4 12, 12 1 15, 1.35 ಬರುತ್ತೆ. ಈ ಏರಿಯಾದಲ್ಲಿ 1,35,000 ರೂಪಾಯಿ ಬಾಡಿಗೆ ಬರುತ್ತೆ. ಇದು 1 BHK 15,000 ರೂಪಾಯಿಗೆ ಆರಾಮಾಗಿ ಬಾಡಿಗೆ ಕೊಡಬಹುದು ಈ ಏರಿಯಾದಲ್ಲಿ. Because NPS school ತುಂಬ ಹತ್ತಿರ ಇದೆ, ತುಂಬ ಸ್ಕೂಲ್ಗಳಿದೆ, ಜುಬ್ಲಿ National public school ಬೇರೆದೆಲ್ಲ ಇದೆ. ಇದು ಹಾಲು, ವೆಂಟಿಲೇಷನ್ಗೆ ವಿಂಡೋ ಇದೆ. ಸೋಫಾನ 1 BHKಲೇ ಎಲ್ ಶೇಪಲ್ಲಿ ಇಟ್ಕೋಬಹುದು. ಮತ್ತು ಈ ಕಡೆ ಈ 1 BHKಗೆ ಕಾಮನಾಗಿ ಬಾತ್ರೂಮ್ ಇಲ್ಲಿ ಬರುತ್ತೆ. ಮತ್ತು ಅಡುಗೆ ಮನೆ, TV cabinet, ಪೂಜಾ ರೂಮು. TV cabinet ಪಕ್ಕದಲ್ಲೇ ಪೂಜಾ, ಸರಿನಾ? ಇದಿಷ್ಟು ಹಾಲು. ಇಲ್ಲಿ ಅಡುಗೆ ಮನೆ.
L shape slab ಕೊಟ್ಟಿದ್ದಾರೆ ಅಡುಗೆ ಮನೆಗೆ. ಅಲ್ಲಿ hand wash area, exhaust fan, ವಾರ್ಡ್ರೋಬರ್ಗಳೆಲ್ಲ ಇಲ್ಲಿದೆ. ಟೈಲ್ಸ್ ಎಲ್ಲ ಫಿನಿಶ್ ಮಾಡಿದ್ದಾರೆ. ಮೇಲ್ಗಡೆ ಓವರ್ ಹೆಡ್ ವಾರ್ಡ್ರೋಬರ್ ಎಲ್ಲ ಕೊಟ್ಟಿದ್ದಾರೆ, ಸರಿನಾ? ಹಾಲ್ ಇಲ್ಲಿದೆ. ಮತ್ತು ಬಾತ್ರೂಮ್ ಇಲ್ಲೇ ಇರುವಂಥದ್ದು. ಬಾತ್ರೂಮ್ ದೊಡ್ಡದಾಗಿದೆ. ಇಷ್ಟಕ್ಕೆ ಇಲ್ಲಿ ಇಷ್ಟು ಬೇಡಿಕೆ ಇರೋದು, ತುಂಬ ಬೇಡಿಕೆ ಇದೆ ಮನೆಗಳಿಗೆ ಇಲ್ಲಿ. ಹಾಗಾಗಿ ರೆಂಟಲ್ ಪರ್ಪಸ್ ಮಾಡಿರುವಂಥದ್ದು. ಇದು ಬೆಡ್ರೂಮು. ವಾರ್ಡ್ರೋಬರ್ ಮಾಡಿಕೊಟ್ಟಿದ್ವಿ. ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಇದೆ. ಕಿಂಗ್ ಸೈಜ್ ಕೊಟ್ಟು ಆರಾಮಾಗಿ ಹಾಕೋಬೋದು, ಡೌಟೇ ಇಲ್ಲ. ವೆಂಟಿಲೇಷನ್ಗೆ ಒಂದು ವಿಂಡೋ ಇದೆ. ಈ ಥರ ಬರುತ್ತೆ, ಸರಿನಾ? ಇದು 1 BHK ಆಯಿತು. ಪೂಜಾ ರೂಮ್ ಎಲ್ಲ ಇದೆ, ಸರಿನಾ? ಪೂಜೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಎಲ್ಲ. This is 1 BHK. ಗೆಳೆಯರೆ, ನಾನು ಒಂದು ಫ್ಲೋರ್ನ ನಿಮಗೆ ಪರ್ಟಿಕ್ಯುಲರಾಗಿ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತಾ ಹೋಗ್ತೀನಿ. ಇನ್ನು ಉಳಿದಿರುವಂತಹ 3 ಮನೆಗಳು ಏನಿರುತ್ತೆ ಸೆಕೆಂಡ್ ಥರ್ಡ್ ಫ್ಲೋರಲ್ಲಿ ಆ್ಯಸ್ it is ಅದೇ ಥರ ಇರುತ್ತೆ. ಜಸ್ಟ್ POP ಮತ್ತು ಇಂಟೀರಿಯರ್ ವರ್ಕ್ ಚೇಂಜ್ ಇರುತ್ತೆ ಅಷ್ಟೇ. ನೋಡಿ, ಇದು ಲಪತ್ರ ಆ್ಯಂಟಿಸ್ಕಿಡ್ ಗ್ರಾನೈಟು, ಲಪತ್ರ ಅಲ್ಲ ಇದು, okay, softness granite. 304 gauge SS railings ಕೊಟ್ಟಿದ್ದಾರೆ. ಗ್ಯಾಸ್ ಪ್ರಾವಿಷನ್ ಯುಟಿಲಿಟಿದಲ್ಲೇ ಆ ಮನೆಗೆ ಕೊಟ್ಟಿರುವಂಥದ್ದು. ಇಲ್ಲಿ ವೆಂಟಿಲೇಷನ್ಗೆ CNC cutting. Sofa set, ಭಾರವಾದ ವಸ್ತು ಮತ್ತು ಗಾತ್ರದಲ್ಲಿ ದೊಡ್ಡದಾದ ವಸ್ತುಗಳೆಲ್ಲ ಈಸಿಯಾಗಿ ಮೇಲ್ಗಡೆ ಕ್ಯಾರಿ ಮಾಡ್ಬೋದು. ಇಲ್ಲಿ ತುಂಬ ವರಂಡ ಸ್ಪೇಷಿಯಸ್ ಜಾಗ ಸಿಗುತ್ತೆ. ನನ್ನ ಪ್ರಕಾರ 7ರಿಂದ 8 ಅಡಿ ಇರ್ಬೋದು, 8 ಅಡಿ ಇರ್ಬೋದು ವೈಡು. ಓಕೆ, ನಿಮಗೆ ಲಿಫ್ಟ್ ಇಲ್ಲಿಂದ ಸಿಗುತ್ತೆ. ನಾನು ಆ ಕಡೆಯಿಂದ ಹೋಗಿ ಕವರ್ ಮಾಡಿ ತೋರಿಸ್ತೀನಿ ವರಂಡ. ಹಾಗೆ ಇಲ್ಲಿ POP false ceiling ಅದೆಲ್ಲ ಇರುವಂಥದ್ದು. ಲಿಫ್ಟ್ ನಮಗೆ ಇಲ್ಲಿ ಕಟ್ಟಾಗುತ್ತೆ. ಇರಿ, ಆ ಕಾರ್ನರಿಂದ ಈ ಕಡೆ ತೋರಿಸ್ತೀನಿ, ಒಂದು ಐಡಿಯಾ ಬರುತ್ತೆ. ಇದು ನೋಡಿ, ಇಷ್ಟು ಸ್ಪೇಷಿಯಸ್ ಜಾಗ ಅಲ್ವಾ ಅಲ್ಲಿ ಲಿಫ್ಟು. ಆ ಲಿಫ್ಟಿಗೂ ಈ ಭೀಮ್ಗೂ ನಾವು ಸಪ್ರೇಟಾಗಿ MS railings ಏನಾದ್ರು ಹಾಸ್ಕೊಂಡ್ರೆ ಇದಕ್ಕೆ ಸಪ್ರೇಟಾಗಿ ಪ್ರೈವಸಿ ಸಿಗುತ್ತೆ. ಈ ಪ್ರತಿಯೊಂದು ಮನೆಗಳಿಗೂ ಹೇಳ್ತಾ ಇದ್ದೀನಿ. ಮೇಲ್ಗಡೆ POP false ceiling, PVC ಮತ್ತು ಸ್ಟ್ರಿಪ್ ಲೈಟು. ಇಲ್ಲಿ ಟಫನ್ ಗ್ಲಾಸು 12 mmದು SS railing ಸಮೇತ ಕೊಟ್ಟಿರುವಂಥದ್ದು. ವಾಲ್ ಕ್ಲೈನಿಂಗ್ ಎಲ್ಲ 2x4 vitrified tiles, border block. ಇದು East Face Door ಇರುತ್ತೆ. ಪ್ರತಿಯೊಂದು ಮನೆಗೂ East Face Door teak ವುಡ್ಡಲ್ಲಿ. ನೋಡಿ, ಇದು ಹಾಲು. ಹಾಲ್ಗೆ ಹೋಗೋಕ್ಕಿಂತ ಮುಂಚೆ ಶೂ ರ್ಯಾಕ್ ಕೊಟ್ಟಿದ್ದಾರೆ. ಇಲ್ಲಿ ಆಪೋಸಿಟೇ TV cabinet. Just ನಿಮಗೆ ಈ TV cabinet interior ಮತ್ತು ಬೆಡ್ರೂಮ್ಗಳಲ್ಲಿ ಇರುವಂಥದ್ದು POP false ceiling ಅಷ್ಟೇ ಚೇಂಜ್ ಇರುತ್ತೆ ಹೊರತು ಪ್ಲ್ಯಾನಿಂಗ್ ವೈಸ್ ಏನು ಚೇಂಜಸ್ ಇರೋದಿಲ್ಲ.
ಇದು TV cabinet. ಹಾಗೆ ಈ TV cabinet ಆಪೋಸಿಟಿಂದ ಈ ಕಡೆ ತೋರಿಸ್ಕೊಡ್ತೀನಿ. TV cabinet ಆಪೋಸಿಟೇ ನಮಗೆ ಮೇನ್ ಡೋರ್ ಸಿಗುತ್ತೆ. ಹಾಗಾಗಿ ನಾವು ಸೋಫಾನ ಅಲೈನ್ಮೆಂಟು ಹೀಗೆ ಸ್ಟ್ರೈಟಾಗಿ ಮಾಡಬೇಕು, ಹೀಗೆ ಸ್ಟ್ರೈಟ್ ಮಾಡಬೇಕು. ಮತ್ತು ಅಲ್ಲಿ ಶೂ ರ್ಯಾಕು, ಇದು ಪೂಜಾ ರೂಮು. ಮತ್ತು ಇಲ್ಲಿ ಬೇಕಾದರೆ ಡೈನಿಂಗ್ ಹಾಲ್ ಏರಿಯಾ ಮಾಡ್ಕೋಬೋದು, ಒಳಗಡೆ ಕೂಡ ಇದೆ, ಅಥವಾ ಇಲ್ಲಿ ಬೇಕಾದರೆ ನಾವು ಸೋಫಾ ಸೆಟ್ನ ಇಟ್ಕೋಬಹುದು. ನನ್ನ ಪ್ರಕಾರ ಶೂ ರ್ಯಾಕ್ ಕೊಡಬಾರ್ದಾಗಿತ್ತು, ಕೊಟ್ಟಿದ್ದಾರೆ. ಪೂಜಾ ರೂಮ್ ಪಕ್ಕ ಇದೆ, ಹಾಗಾಗಿ ಅದನ್ನ ಬೇಕಾದ್ರೆ ತಕ್ಕೋಬೋದು. ಇಲ್ಲಿ ವಿಂಡೋ ವೆಂಟಿಲೇಷನ್ಗೆ ಚೆನ್ನಾಗಿ ಬರುತ್ತೆ. ಕೆಳಗೆ ಈ ಕಡೆ ಈಗ ಹಾಲು ಸ್ಪೇಷಿಯಸ್ ಆಗಿ ಚೆನ್ನಾಗಿ ದೊಡ್ಡದಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಬೇಕಾದ್ರೆ ನಾವು ಫ್ರಿಡ್ಜ್ ಪಾಯಿಂಟ್ನ ಮಾಡ್ಕೋಬಹುದು. ಅಲ್ಲಿ ದೊಡ್ಡದಾಗಿ ಕಾಣಿಸ್ತದೆ, ಇಲ್ಲೂ ಕೂಡ ಇದೆ. ನೀವು ಹೇಗಾದರೂ ಡೈನಿಂಗ್ ಟೇಬಲ್ ಈ ಕಡೆ ಹಾಕೊಳ್ಳಿ, ಈ ಕಡೆ ಹಾಕ್ಕೋಬೋದು. POP fall ceiling. This is 2 BHK. Okay, ಹೀಗೆ ಇರುತ್ತೆ ಸೇಮ್ ಟು ಸೇಮ್. ಗೆಳೆಯರು, ಇಲ್ಲೇ ಹಾಲಲ್ಲಿ ನಮಗೆ ಪೂಜಾ ರೂಮ್ನ ಕೊಟ್ಟಿರುವಂಥದ್ದು ನೋಡಿ. ಇಲ್ಲಿ ಒಬ್ಬರು ಈಸಿಯಾಗಿ ಕೂತ್ಕೊಂಡು ಪೂಜೆನ ಮಾಡ್ಬೋದು. ಪೂಜಾ ರೂಮ್ ಕೊಟ್ಟಿದ್ದಾರಲ್ವಾ, ಇದ್ರ ಪಕ್ಕದಲ್ಲಿ ಇದು ಕೊಡಬಾರ್ದಾಗಿತ್ತು, ಚಪ್ಪಲಿ ಹಾಕಿರ್ತಾರೆ, ಹೊರಗಡೆ ಇಡಬೇಕದು, ನನ್ನ ಒಪಿನಿಯನ್ನು. ಈಗ ಈ ಕಡೆ ನಿಮಗೆ ಬೆಡ್ರೂಮ್ಗಳಿದೆ. ಹಾಗೆ ನಾನು ಅಡುಗೆ ಮನೆ ಹೋಗಿ ತೋರಿಸ್ತಾ ಇದ್ದೀನಿ ನಿಮಗೀಗ. ಇಂಟೀರಿಯರ್ ವರ್ಕಲ್ಲಿ ಮಾಡಿದ್ದಾರೆ, ಫ್ಲವರ್ ಡೆಕೋರೇಷನ್ ಎಲ್ಲ, ಗ್ಲಾಸ್ ವರ್ಕು, ಆರ್ಚ್. ಇಲ್ಲಿ ಬೇರೆ ಲೈಟ್ ಯಾವುದೂ ಇಲ್ಲ, ಜಸ್ಟ್ ಬ್ಲೂ ಲೈಟ್ ಒಂದೇ ಇರೋದು, ಹಾಗಾಗಿ ಈ ಥರ ಕಾಣಿಸ್ತಾ ಇದೆ. ಎಲ್ ಶೇಪ್ ಸ್ಲ್ಯಾಬ್ ಕೊಟ್ಟಿದ್ದಾರೆ ಕಿಚನ್ಗೆ. ನಿಮಗೆ ಅಲ್ಲಿ ವಾಷಿಂಗ್ ಏರಿಯಾ ಮತ್ತು ಅಕ್ವಾಗಾರ್ಡ್ ಪಾಯಿಂಟು, ಮೇಲ್ಗಡೆ ಓವರ್ ಹೆಡ್ ವಾರ್ಡ್ರೋಬರ್ಗಳೆಲ್ಲ ಸಿಗುತ್ತೆ. ಗ್ಯಾಸ್ ಪ್ರಾವಿಷನ್ನು, ಅಲ್ಲಿ ಚಿಮ್ನಿ ಪಾಯಿಂಟು, ವಾರ್ಡ್ರೋಬರೆಲ್ಲ ಸಾಫ್ಟ್ ಕ್ಲೋಸರ್ಸ್ ಆಗಿರುತ್ತೆ. ವೆಂಟಿಲೇಷನ್ಗೆ ಇಲ್ಲೊಂದು ವಿಂಡೋ ಇದೆ ನೋಡಿ. ಇಲ್ಲೂ ಕೂಡ ಡೈನಿಂಗ್ ಹಾಲ್ ಏರಿಯಾ ಮಾಡ್ಕೋಬೋದು, ತುಂಬ ಜಾಗ ಇದೆ, ಡೌಟೇ ಇಲ್ಲ. ಹಾಗೆ ಯುಟಿಲಿಟಿ ಇದೆ. ಸೇಫ್ಟಿಗೋಸ್ಕರ MS railings ಮಾಡಿದ್ದಾರೆ. ಹಾಗೆ ಇಲ್ಲಿ ಗ್ಯಾಸ್ ಇಲ್ಲೇ ಇಟ್ಕೋಬೇಕು. ಡಿಶ್ ವಾಷರು, ವಾಷಿಂಗ್ ಮಷಿನ್ ಏನಾದ್ರು ಇದ್ದರೆ ಇಲ್ಲೇ ಇಟ್ಕೋಬೇಕಾಗುತ್ತೆ. ಇನ್ಲೆಟು, ಔಟ್ಲೆಟು, ಪ್ಲಗ್ ಪಾಯಿಂಟ್ ಎಲ್ಲ ಇಲ್ಲೇ ಕಾಣಿಸ್ತಾ ಇದೆ. ಯುಟಿಲಿಟಿ ಆಯಿತು. ಸ್ಟೋರೇಜ್ ಇಲ್ಲಿ ಕೂಡ ಇದೆ, ಇಟ್ಕೋಬಹುದು. ಓಕೆ, this is ಹಾಲು. ಗೆಳೆಯರೆ, ಇದು ಕಾಮನ್ ಬಾತ್ರೂಮು, ಇದು ಕಾಮನ್ ಬೆಡ್ರೂಮು, ಇದು master bedroom, like attach bathroom ಇದೆ ಅದಕ್ಕೆ. ಇದು ಎಲ್ಲ ಹೇಗೆ ಬರುತ್ತೆ ಅಂತಂದರೆ ಐಡಿಯಾ ನಿಮಗೆ ಈ TV cabinet ಪಕ್ಕದಲ್ಲೇ ಹಿಂದ್ಗಡೆ ಬರುವಂಥದ್ದು, ಸರಿನಾ? ಇಲ್ಲಿ ಹ್ಯಾಂಡ್ ವಾಶ್ ಏರಿಯಾ.
ಇದೊಂದು bedroom, master bedroom. Interior work ಎಲ್ಲ ಕಂಪ್ಲೀಟ್ ಆಗಿ ಹೋಗಿದೆ. ವೆಂಟಿಲೇಷನ್ಗೆ ಬಿಗ್ ವಿಂಡೋ ಇದೆ. ಇಲ್ಲಿ ಬ್ಲೂ ಲೈಟ್ ಬಿಟ್ಟರೆ ಬೇರೆ ಯಾವ ಲೈಟು ಇನ್ಸ್ಟಾಲ್ ಮಾಡಿಲ್ಲ, ಹಾಗಾಗಿ ರೂಮ್ ಎಲ್ಲ ಬ್ಲೂ ಬ್ಲೂ ಕಾಣಿಸ್ತಾ ಇದೆ. ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ಗಳಿದ್ದಾವೆ, ಓವರ್ ಹೆಡ್ ವಾರ್ಡ್ರೋಬರ್ಗಳಿದೆ. 3 ಡೋರ್ ಇರುವಂತಹ ಸ್ಲೈಡಿಂಗ್ ಡೋರ್ ಕೊಟ್ಟಿದ್ದಾರೆ. ವಿತ್ TV cabinet ಕೂಡ ಇಲ್ಲಿ ಸಿಗುತ್ತೆ. ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಆ ಮೂಲೆಯಲ್ಲಿ. ಕಿಂಗ್ ಸೈಜ್ ಕೊಟ್ಟು ಆರಾಮಾಗಿ ಹಾಕೋಬೋದು. ಜಾಗ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಸ್ಪೇಷಿಯಸ್ ಆಗಿದೆ. ಈ ಡೋರ್ ಹಿಂದ್ಗಡೆಗೆ ಅಟ್ಯಾಚ್ ಆಗಿ ಬಾತ್ರೂಮ್ ಬರುತ್ತೆ. ಸರಿನಾ? ಎಲ್ಲ ವಾಲ್ ಮೌಂಟ್ ಕಮೋಡು, ಜಾಗೋರ್ ಬೇಸಿಕ್ ಫಿಟ್ಟಿಂಗ್ ಸಿಗುತ್ತೆ. ಇದರ ಆಪೋಸಿಟೇ ಒಂದು ಕಾಮನ್ ಬೆಡ್ರೂಮ್ ಇದೆ ಆ್ಯಂಡ್ ಕಾಮನ್ ಬಾತ್ರೂಮ್ ಇದೆ. ಓಕೆ, ಕಾಮನ್ ಬಾತ್ರೂಮ್ ಹಾಗೆ ಕಾಮನ್ ಬೆಡ್ರೂಮ್ ಚೆನ್ನಾಗಿದೆ ಇದು. ಇಲ್ಲೂ ಕೂಡ ಕಿಂಗ್ ಸೈಜ್ ಕಾಟ್ ಹಾಕೋಬೋದು. ದೊಡ್ಡದಾಗಿ ರೂಮ್, ಡೌಟೇ ಇಲ್ಲ, ದೊಡ್ಡದಾಗಿದೆ. ಹಾಂ, ವಿಂಡೋ, ಅಲ್ಲಿ ಡ್ರೆಸ್ಸಿಂಗ್ ಕ್ಯಾಬಿನೆಟು, ವಾರ್ಡ್ರೋಬರ್ಗಳೆಲ್ಲ ಕೊಟ್ಟಿರುವಂಥದ್ದು, ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರು. ಓಕೆನಾ? ಇದಿಷ್ಟು ಕಾಮನ್ ಬೆಡ್ರೂಮ್. ಇದೇ ಥರ ಸೇಮ್ ಟು ಸೇಮ್ 4 ಮನೆಗಳು ಸಿಗುತ್ತೆ. ನೀವು ಬಾಡಿಗೆಗೆ 27,000 ರೂಪಾಯಿ ಬಾಡಿಗೆ ಅಂದ್ಕೊಂಡು 3,000 ರೂಪಾಯಿ ಮೇಂಟೆನೆನ್ಸ್ ಅಂದ್ಕೊಂಡ್ರು 30,000 ರೂಪಾಯಿ ಈ ಮನೆಗೆ ಸಿಗುತ್ತೆ. ಆ ಥರ 4 ಮನೆಗಳು. ರಫ್ ಆ್ಯಂಡ್ ಟಫ್ ಆಗಿ ನಾನು ಸ್ಕೆಚ್ ಹಾಕಿರೋದು. ನೀವು ನಿಮ್ಮ ಹಿಡಿತದಲ್ಲಿರುತ್ತೆ, ನೀವು ಹೇಗೆ ಕೊಡ್ತೀರೋ ಹಾಗಿರುತ್ತೆ. 1.20 ಪ್ಲಸ್ ಕೆಳಗಡೆದು ಒಂದು 15, 1.35 ನೀವು ಇಲ್ಲದೆ ಆರಾಮಾಗಿ ಕೈಗೆ ಸಿಗುತ್ತೆ. ನೀವಿದ್ದು ಬೇಕಾದರೆ 90, 105ವರೆಗೂ ತಗೋಬಹುದು. ನಿಮಗೆ ಅಟ್ಲೀಸ್ಟು ಕೆಲಸ ಮಾಡಿಕೊಂಡು EMI ಕಟ್ಟೋಕ್ಕಾದರೂ ಆಗುತ್ತೆ. ಸೇಮ್ ಅದೇ ಥರ ಬರುತ್ತೆ. ಒಂದು ಫಾಸ್ಟ್ ರಿವ್ಯೂ ತೋರಿಸ್ಬಿಡ್ತೀನಿ ಹಾಗೆ ನಿಮಗೆ, ಸರಿನಾ? ನೋಡಿ, ಪ್ಯಾಟರ್ನ್ ಚೇಂಜ್ ಇದೆ, POP false ceiling change ಇದೆ, ಕಿಚನ್ನು, ಪೂಜಾ ರೂಮು, 2 ಬೆಡ್ರೂಮು, ಸರಿನಾ? ಯುಟಿಲಿಟಿ. ಇದು second floor. Okay, third floor ತೋರಿಸ್ತೀನಿ ಹಾಗೆ. ನೋಡಿ, ಯಾರೆಲ್ಲ ಈ ಮನೆ ನೋಡ್ತಾಯಿದ್ದೀರಾ, ನೋಡಬೇಕನ್ನೋ ಹಾಗಿದ್ರೆ ಕಾಲ್ ಮಾಡಿ, ಕರ್ಕೊಂಬಂದು ಮನೇನ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಯಾರು ತೊಗೊತೀನಿ ಅನ್ನೋರಿಗೆ ಶೇರ್ ಮಾಡಿ. ಇದು ಥರ್ಡ್ ಫ್ಲೋರು, ಸೇಮ್ ಬರುತ್ತೆ. ಲಿಫ್ಟು ಪೆಂಡಿಂಗ್ ಇದೆ, ಮಾಡಿಕೊಡ್ತಾರೆ.
ಟಾಪ್ ಫ್ಲೋರಲ್ಲಿ ಹತ್ತಿರ ಏನೇನಿದೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇಂಟೀರಿಯರ್ ಆಲ್ರೆಡಿ ಚೇಂಜ್ ಇಲ್ಲಿ, ಸರಿನಾ? ಓಕೆ, ಇದು ಮೂರನೇ ಮನೆ. ನಾಲ್ಕನೇ ಮನೆ ತೋರಿಸ್ತೀನಿ. ಇಲ್ಲಿಂದ ವಾಜರಳ್ಳಿ ಮೆಟ್ರೋ ಸ್ಟೇಷನ್ ಈಸಿ ಕಾಣಿಸುತ್ತೆ, ಮತ್ತು ಕೋಣನಕುಂಟೆ ಮೆಟ್ರೋ ಸ್ಟೇಷನ್ ಕಾಣಿಸಲ್ಲ, ಬಟ್ ಫಾಲ್ಕನ್ ಸಿಟಿ ಕಾಣಿಸುತ್ತೆ, ತೋರಿಸ್ಕೊಡ್ತೀನಿ. ಓಕೆನಾ? ಇದು ನಾಲ್ಕನೇ ಮನೆ, ಅರ್ಥ ಆಯ್ತಲ್ಲ? ಇಷ್ಟು ಸೇಮ್ ಡಿಸೈನ್ ಎಲ್ಲ ಸೇಮ್, ಬಟ್ ಏನಂತಂದರೆ ಪ್ಯಾಟ್ರನ್ಗಳು ಚೇಂಜ್ ಇರುತ್ತೆ ಅಷ್ಟೇ. Okay, this is fourth floor. ಈಗ ಟಾಪ್ ಫ್ಲೋರಲ್ಲಿ ಮೂವ್ ಆಗ್ತಾಯಿದ್ದೀನಿ. ಮೇಲಿಂದ ಏನೇ ನಿಮಗೆ ಹತ್ತಿರ ಕಾಣಿಸುತ್ತೆ ಅಂತ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ ನಾನು. ಗೇಟ್ ಇದೆ, ನಾನು ಓಪನ್ ಮಾಡಿದ್ದೀನಿ. ಓಕೆ, ನೋಡಿ ಗೆಳೆಯರೆ, ಆಪೋಸಿಟ್ ಕಾಣಿಸ್ತಾ ಇರೋದು HM World City, JP Nagar 9 phase. ಹಾಗೆ ಇಲ್ಲಿ Konanakunte metro station, Falcon City, ಅದು Falcon City full open up. 1,500 litre ಇರುವಂಥ 2 ಸಿಂಟ್ಯಾಕ್ಸ್ಗಳ ಮೇಲೆ ಹೆಡ್ ರೂಮು, ಈ ಕಡೆ Lift Maintenance room. ಈ ಮನೆ ನೋಡೋಕೆ ಬಂದರೆ 3-4 ಮನೆಗಳು ನೋಡ್ಬೋದು. ಇದು ಕೂಡ ಎದುರುಗಡೆ ಇರೋದು ಮತ್ತು ಅಲ್ಲಿರೋದು, ಟೋಟಲ್ 3 ಮನೆಗಳು ಇಲ್ಲೇ ಸಿಗುತ್ತೆ. ಇದು NPS school. ಅದು ಈ ಸ್ಕೂಲ್ ಇರೋದ್ರಿಂದನೇ ಡಿಮ್ಯಾಂಡ್ ಜಾಸ್ತಿ ಇಲ್ಲಿ. ಇದು NPS back gate. ಇದು ಫುಲ್ ಡೆವಲಪ್ ಆಗಿದೆ ಏರಿಯಾ. ಓಕೆ, ಇದಿಷ್ಟು ಮನೆಯ ಬಗ್ಗೆ Details. ಈಗ ಕೊನೆಯದಾಗಿ 4 ಮಾತು ಈ ಮನೆ ಬಗ್ಗೆ. Anjanapura 9th Block, 30-40 south east corner, rental income ಬರುವಂಥದ್ದು. Asking price 3 CR 75 lakhs, 3 ಕೋಟಿ 75 ಲಕ್ಷ ಕೇಳ್ತಾ ಇದ್ದಾರೆ. ನೆಗೋಷಿಯಬಲ್ ಇದೆ, ಬಾಡಿಗೆ ಚೆನ್ನಾಗಿ ಬರುತ್ತೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಮಾಡಿ ಕರ್ಕೊಂಬಂದು ಮನೇನೇ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಮನೆ ತೊಗೋಬೇಕಂತ ಇರ್ತಾರೋ ಅವರಿಗೆ ಶೇರ್ ಮಾಡಿ. Thank you.